ಕ್ಯೂಟ್ ಆಗೈತಲ್ಲ.
ಸೂಪರ್.
ಒಂದೇನೋ ಸ್ಪೆಷಲ್ ಇದೆ, ಅದನ್ನ ನಿಮ್ಗೆ ತೋರಿಸ್ತೀನಿ.
ಕೈ ಅವಸರದಲ್ಲಿ.
ಬರ್ಡೇ ಗರ್ಲ್, ಇವತ್ತಿನ birthday girl Sudha.
Thank you so much, ಚೆನ್ನಾಗಿದೆ.
ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವತ್ತಿನ ವ್ಲಾಗ್ ಏನಂತಂದರೆ ಏನಿಲ್ಲ, ನಾರ್ಮಲ್ ವ್ಲಾಗ್ ಇದು. ನನ್ನ ವಿಡಿಯೋ ಯಾರಾದರೂ ಹೊಸದಾಗಿ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿದ್ದರೆ thank you for your love and support ಅಂತ ಹೇಳ್ತಾ, ಇವತ್ತಿನ ವ್ಲಾಗ್ ಏನೇನಿರುತ್ತೆ ನೀವೇ ವಾಚ್ ಮಾಡಿ. ಲಂಚ್ ಮುಗಿಸಿ ಇವತ್ತೊಂದೇನೋ ಸ್ಪೆಷಲ್ ಇದೆ, ಅದನ್ನು ನಿಮ್ಗೆ ತೋರಿಸ್ತೀನಿ.
ಕೈ ಅವಸರದಲ್ಲಿ.
ನನ್ನ ಫ್ರೆಂಡಿನ ಲಂಚ್ ಇವತ್ತು. ಇದು ನಾನು ಚಪಾತಿ ಅನ್ಕೊಂಡಿದ್ದೀನಿ, ಬಟ್ ಇದು ಏನು ಕಡುಬು ಅಂತ ಇದು ಇವ್ರ ಕಡೆ ಹೇಳೋದು ಕಡುಬು. ಇವಳ್ದು ಚಿತ್ರಾನ್ನ, ನಂದು ಇವತ್ತು ಚಿತ್ರಾನ್ನ. ನನ್ನ ಫ್ರೆಂಡು ಸುಧಾದ ಬರ್ಡೇ ಇದೆ, ಅವಳದು ಚಿಕ್ಕದಾಗಿ ಕ್ಯೂಟಾಗಿ ಬರ್ಡೇ ಸೆಲೆಬ್ರೇಟ್ ಮಾಡೋಣ ಅಂತ ಇವಾಗ ಕೇಕ್ ಎಲ್ಲ ಏನಾದರೂ ಸ್ವೀಟ್ ತರಕ್ಕೆ ಹೊಂಟಿದ್ದೀವಿ. ಬನ್ನಿ, ಹೇಗೆಲ್ಲ ಇರುತ್ತೆ ನೀವು ಕೂಡ ನೋಡಿ. ಇವಾಗ ನಮ್ಮದೆಲ್ಲ ಲಂಚ್ ಮುಗಿಸ್ಬಿಟ್ಟು ಬರ್ಡೇ ಸೆಲೆಬ್ರೇಟ್ ಮಾಡೋಕ್ಕೆ ಪ್ರಿಪ್ರೇಷನ್ ಮಾಡ್ಕೊಳ್ಳೋಣ ಬನ್ನಿ ನೋಡಿ.
ಕ್ಯೂಟ್ ಆಗೈತಲ್ಲ.
ಕೇಕ್
ಚೆನ್ನಾಗೈತಿ. Thank you.
ಹ್ಞೂ ತಡಿ ಆಯ್ತು. ಈಕೆ ಸಂಜೆನ ಬರಲಿಲ್ಲಲ್ಲ.
ಬೀಳ್ತೈತಿ, ಬಿಸಿ ಬರ್ತೈತ್ಲೆ ಅವಳು. ಅಲ್ಲೇ ನಿಂತಿದ್ರೆ.
ಇವಳೇ ಬರ್ಡೇ ಗರ್ಲ್, ಇವತ್ತಿನ birthday girl Sudha.
Thank you so much, ಚೆನ್ನಾಗಿದೆ.
ಖುಷಿನಾ?
ತುಂಬ thanks, ತುಂಬ thank you so much. ಸಿಕ್ಕಾಪಟ್ಟೆ ಖುಷಿಯಾಗಿದೆ ನನಗೆ, ಏನು ಮಾತಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ.
Day to you, happy birthday to you, happy birthday to you Sudha.
ಇದಂತಿಲ್ಲ.
ತಿನ್ನು.
ಇದು ಎತ್ತಿಟ್ಕೊ ಸುಧಾ, ಮೈತಾನು. ಏ ತಿಂದ್ರೆ
ಹಾ.
ಫೋಟೋ ತೆಗಿ. ನಿಂತ್ಕ.
ಅಯ್ಯಯ್ಯೋ, ತಿನ್ನು.
ಬೇಡ ಬೇಡ ಬೇಡ.
ಹ್ಞೂ ನಾನು ಫೋಟೋ ಇಲ್ಲಿ ಕ್ಲಿಕ್ ಆಗುತ್ತಾಗ.
ಬಾ ಐತೆ ನಿನಗೆ ಒಂದು ತಿನ್ಸಕ್ಕೆ.
ಹ್ಞೂ
ಇದೊಂಥರ ಡಿಫ್ರೆಂಟ್ ಕ್ಯೂಟ್ ಆಗಿ ಸಖತ್ತಾಗಿದೆ.
ಸ್ವಲ್ಪ ತಿನ್ಸು ತಡಿ.
ಬೆಸ್ಟ್ ಫ್ರೆಂಡ್ಸ್ ತಿನ್ನಕತ್ತಾರಪ್ಪ. ತಗಡಿ.
ಆನ್ ಮಾಡಿ ತಾನೆ.
ಫಸ್ಟ್ ತಡಿ, ನಾ ಚೆನ್ನಾಗೈತೆ. Wish happy birthday, ಚೆನ್ನಾಗಿ ಒಳ್ಳೇದಾಗ್ಲಿ.
ಚೆನ್ನಾಗೈತೆ ಇದು, ಎಲ್ಲಿ ತಂದ್ರಿ?
ಬೇಗ ಒಳ್ಳೆ ಗೌರ್ಮೆಂಟ್ ಜಾಬ್ ಸಿವಿಲಲ್ಲಿ.
ಬೇಕ್ರಿ.
ಹ್ಮ್ ಓಕೆ.
ಭಾಳ ಹ್ಯಾಪಿ ಆಗಿದ್ದಾಳೆ.
ಜಾಲಿ ಜಾಲಿ ಎಲ್ಲ ಜಾಲಿ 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 ಎಲ್ಲ ಜಾಲಿ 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 ಎಲ್ಲ ಜಾಲಿ.
ತಿನ್ರಿ ಬೇಗ.
ಏನು ತುಂಬ ಅರ್ಜೆಂಟ್ ಅರ್ಜೆಂಟಾಗಿ ನಡೀತು, ಯಾಕಂದರೆ ಆಲ್ರೆಡಿ ಟೈಮ್ ಆಗಿತ್ತು, ಕೇಕ್ ಕೂಡ ಸಿಗಲಿಲ್ಲ. ಅದಕ್ಕೆ ಆ ಥರದ್ದು ಕ್ಯೂಟಾಗಿ ತಂದು ಮಾಡಿದ್ದು. ನೆಕ್ಸ್ಟ್ ಟೈಮ್ ಬೇಕಿದ್ದರೆ ಚೆನ್ನಾಗಿ ಮಾಡಿದರೆ ಆಗುತ್ತೆ. ಆಲ್ರೆಡಿ ಟೈಮ್ ಆಗಿದೆ, ನಮ್ಮ ಬಿಟ್ಟು ಅವ್ರಾಗಲೇ ಲ್ಯಾಬಿಗೆ ಹೋಗಿದ್ದಾರೆ. ಇವಾಗ ಹೋಗಿ ಲ್ಯಾಬಿಗೆ ಹೋಗಿ ಜಾಯಿನ್ ಆಗೋದು, ಸರ್ ಹತ್ರ ಬೈಸ್ಕೊಳ್ಳೋದು. ನೆಕ್ಸ್ಟ್ ಏನಿರುತ್ತೆ ಲಾಗ್ ಲಾಗು ನೆಕ್ಸ್ಟ್ ಏನಿರುತ್ತೆ ವೀಡಿಯೋ ಕಂಟಿನ್ಯೂ ಮಾಡಿ.
ಏನೇನು ಹೇಳಿದ್ರು?
ಒಂದು ಮನೆಗೆ ಹೋಗ್ತಾ ಇದ್ದೀವಿ. ಹೋಪ್ ಅವಳಿಗೂ ಈ ಬರ್ಡೇ ಇಷ್ಟ ಆಗಿರುತ್ತೆ. ಕ್ಯೂಟ್ ಕ್ಯೂಟ್ ಆಗಿತ್ತು ಬರ್ಡೇ. ಅವಳದು ಬರ್ಡೇಗಳ್ದು ಬೇರೆ ಲ್ಯಾಬ್ ಇತ್ತು, ನಮ್ಮದು ಬೇರೆ ಲ್ಯಾಬ್ ಇತ್ತು. ಆಲ್ರೆಡಿ ಟೈಮ್ ಆಗಿತ್ತು. ಕೇಕ್ ಹುಡ್ಕೋಷ್ಟ್ರಲ್ಲಿ ಇಲ್ಲಿ ಕೇಕ್ ನಮಗೆ ಇಷ್ಟ ಆಗಿ ಸಿಗಲಿಲ್ಲ. ಅದಕ್ಕೆ ಅದನ್ನು ಸಿಂಪಲ್ಲಾಗಿ ಕ್ಯೂಟಾಗಿ ಅದನ್ನೇ ತಂದ್ವಿ. ಸೊ ಹಾಗಾಗಿ ಎಲ್ಲ ಅರ್ಜೆಂಟ್ ಅರ್ಜೆಂಟಾಗಿ ಮಾಡಿದ್ವಿ ಬರ್ಡೇನೆ. ನೆಕ್ಸ್ಟ್ ಇಯರ್ ಅವಳ್ದು ಇನ್ನೂ ಚೆನ್ನಾಗಿ. ಸೊ ಫೈನಲಿ ಕಾಲೇಜಿಂದ ಮನೆಗೆ ಬಂದು ರೀಚ್ ಆದೆ. ನಾನು ಇವಾಗ ಬಂದೆ, ಕರೆಂಟ್ ಇವಾಗ ಬಂತು.
ನಮ್ಮಂಥವ್ರು ಎದ್ರು ನೋಡೋಣಂದ್ರೆ ಇರಲ್ಲ ಕರೆಂಟು. ನೀವೇನು ಮಾಡಿದ್ದೀರಂಥದ್ದು?
ನಾವೇನು ಮಾಡಿದ್ದೀರಿ ಅಂತಂದರೆ ನನ್ನ ಹೆಸರಲ್ಲೇ ಇದೆ ಪಾರ್ವತಿ ಅಂತ.
ಹ್ಞೂ, ಕೊಡಲ್ಲ ರಿಮೋಟು.
ಸೊ ಇವಾಗ ಫ್ರೆಶ್ ಅಪ್ ಆಗಿ ನಮ್ಮ ಅಮ್ಮಗೆ ಏನಾದರೂ ಒಂದು ಇಷ್ಟಪಡೋ ಇಷ್ಟಪಡೋ ಅಂಥದ್ದೆಲ್ಲ ನಾನು ಎರಡು ಯಾವುದಾದ್ರೂ ಬರೆದು ತೋರಿಸ್ತೀನಿ. ಕಾಣ್ ಅವ್ರಿಗೆ ಗೊತ್ತಾಗ್ಲಿಲ್ದಂಗೆ ಎರಡು ಚೀಟಿಯಲ್ಲಿ ಒಂದು ಪಿಕ್ ಮಾಡಬೇಕು. ಅದನ್ನ ತೋರಿಸಿ ಅವ್ರು ಯಾವ್ದು ಇಷ್ಟಪಡ್ತಾರೋ ಯಾವ್ದು ಪಿಕ್ ಮಾಡ್ತಾರೋ ಆ ಸ್ನ್ಯಾಕ್ಸ್ನ ನಾನು ಅಮ್ಮಗೆ ಮಾಡಿಕೊಡ್ತೀನಿ. ಒಂದು ಚೂಸ್ ಮಾಡು,
ಯಾಕೆ?
ಚೂಸ್ ಮಾಡು ಅಂದೆ.
ಇದು
ಹ್ಞೂ
ಅಮ್ಮ, ಯಾವ್ದೋ ಬೇಕ್ರಿನ ಏನೋ ಆಯ್ತಮ್ಮ.
ಏ ಬೇಗ ಯಾವ್ದು ತೆಗಿ ಹೇಳಿ.
ಇದು ಬ್ರೆಡ್ ಬ್ರೆಡ್ ಇರ್ಬೇಕು ಒಂದು bread tea, French fry,
ಏನು
French fry.
ಅದನ್ನೇ ಮಾಡಿಕೊಡ್ತೀನಿ ಇವಾಗ ಸ್ನ್ಯಾಕ್ಸ್. ಬ್ರೆಡ್ ಟೋಸ್ಟ್ನ ಮಿಸ್ ಮಾಡಿಕೊಂಡೆ. ಇವಾಗ ಫ್ರೆಂಚ್ ಫ್ರೈ ರೆಡಿಯಾಗಿದೆ. ಬನ್ನಿ ನಮ್ಮ ಅಮ್ಮಗೆ ತೋರಿಸ್ತೀನಿ ಮಾಡಿರೋದು. ಮಮ್ಮಿ
ಹ್ಞೂ,
ಹೆಂಗೈತೆ? ಬಿಸಿ ಐತಿ?
ಸೂಪರ್ ಯಮ್ಮಿ.
ಯಮ್ಮಿ. ಸರಿ, ಹ್ಯಾಪಿ?
ಹ್ಯಾಪಿ.
ಹ್ಞೂ, ಕಂಟಿನ್ಯೂ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ನನ್ನ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ keep watching me and supporting me. Bye
Bye. Like ಮಾಡಿ, ಬಾಯ್,
bye.
Subscribe ಮಾಡಿ.
subscribe ಮಾಡಿ.